2026 ನಿಮ್ಮ ಮಕರ ರಾಶಿಗೊಂದು ಸ್ಥಿರ, ನಿಯೋಜಿತ ಮತ್ತು ಯಶಸ್ವಿ ವರ್ಷವಾಗಿದ್ದು, ವಿಶೇಷವಾಗಿ ಕೂಲು ನಿಯೋಜನೆ, ಪರಿಶ್ರಮ, ಹಣಕಾಸು ಸುಧಾರಣೆ ಮತ್ತು ಸಂಬಂಧ ಗಾಢತೆ ಕಂಡುಬರುತ್ತದೆ. ವೃತ್ತಿ ಮತ್ತು ಉದ್ಯೋಗ. 2026ರಲ್ಲಿ ವೃತ್ತಿ ಜೀವನದಲ್ಲಿ ಸ್ಥಿರ ಪ್ರಗತಿ ಕಾಣಬಹುದು. ಸತತ ಶ್ರಮ ಮತ್ತು ಸಂಯೋಜನೆ ನಿಮಗೆ ಪ್ರಮೋಷನ್, ಹೊಸ ಜವಾಬ್ದಾರಿಗಳು ಮತ್ತು ಗುರುತಿನ ಅವಕಾಶ ಒದಗಿಸುತ್ತವೆ. ಉದ್ಯೋಗ ಹುಡುಕುವವರು ಉತ್ತಮ ಅವಕಾಶಗಳನ್ನು ಪತ್ತೆಹಚ್ಚಬಹುದು. ವ್ಯವಹಾರದಲ್ಲಿ ಶಿಸ್ತಿನಿಂದ ಮುಂದೆ ಸಾಗಿದರೆ ವಸತಿ ಲಾಭಗಳು ಸಿಗುತ್ತವೆ. ವಿಶೇಷವಾಗಿ ಜನವರಿಯಿಂದ ಮಾರ್ಚ್ರವರೆಗೂ ಗುರಿಗಳನ್ನು ಸಮೃದ್ಧವಾಗಿ ಪೂರ್ಣಗೊಳಿಸಲು ಅನುಕೂಲವಾಗುತ್ತದೆ. ಹಣ ಮತ್ತು ಆರ್ಥಿಕ ಸ್ಥಿತಿ. 2026ರಲ್ಲಿ ಹಣಕಾಸಿನ ವಿಚಾರದಲ್ಲಿ ಸ್ಥಿರತೆ ಮತ್ತು ಸುರಕ್ಷತೆ ಮುಖ್ಯವಾಗುತ್ತದೆ. ಸ್ಟೇಬಲ್ ಆದ ಆದಾಯ ಮತ್ತು ಸಮಯದೊಂದಿಗೆ ಹಣದ ಬೆಳವಣಿಗೆ ಸಾಧಿಸಬಹುದು. ಹೂಡಿಕೆ ಮಾಡಲು ಹೆಚ್ಚು ಜಾಗ್ರತೆ ಮತ್ತು ಯೋಚನೆ ಅಗತ್ಯ. ರಿಸ್ಕಿ ಹೂಡಿಕೆಗಳು ತಪ್ಪಿಸುವುದು ಉತ್ತಮ. ದೀರ್ಘಕಾಲ ಯೋಜನೆಗಳು ನಿಮಗೆ ಹೆಚ್ಚಿನ ಲಾಭ ಕೊಡುಗೆ ನೀಡಬಹುದು. ಸಾಮಾನ್ಯವಾಗಿ ನಿಧಿ ನಿರ್ವಹಣೆ, ಬಜೆಟ್ ಹಡವಣೆ ಮತ್ತು ಸಂಗ್ರಹದ ಮೇಲೆ ಒತ್ತು ನೀಡಬೇಕಾಗಿದೆ. ಪ್ರೇಮ ಮತ್ತು ಸಂಬಂಧ. ಸಂಗಾತಿ ಅಥವಾ ಕುಟುಂಬದ ಸಂಬಂಧಗಳು ಗಾಢತೆ.